ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಕಲ್ಯಾ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ನ ಕೆ.ಹನುಮಂತೇಗೌಡರವರು ಆಯ್ಕೆಯಾಗಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ನಾನು ಮೊದಲನೇದಾಗಿ ನಮ್ಮ ಗುರುಗಳು, ನನ್ನ ನಾಯಕರು ಆದಂಥ ಎಸ್.ಸಿ. ಬಾಲಣ್ಣವ್ರಿಗೂ ಮತ್ತು ತಮ್ಮಾಜಣ್ಣವ್ರಿಗೂ ಮತ್ತು ಧನಂಜಣ್ಣವ್ರಿಗೂ ಮತ್ತು ಎಲ್ಲ ನನ್ನ ಹಿರಿಯ ನಿರ್ದೇಶಕರು, ನಮ್ಮ ಸೊಸೈಟಿಯ ಸೆಕ್ರೆಟ್ರಿ ಸ್ವಾಮಿಯವ್ರಿಗೂ, ಅವಿರೋಧವಾಗಿ ಆಯ್ಕೆ ಮಾಡೋಕ್ಕೆ ಸಹಾಯ ಮಾಡಿದಂಥ ಎಲ್ಲ ನನ್ನ ಕಾರ್ಯಕರ್ತರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಮತ್ತು ನಾನು ಎಲ್ಲನೂ ನಿರ್ದೇಶಕರುಗಳನ್ನ ವಿಶ್ವಾಸಕ್ಕೆ ತಗೊಂಡು ಮುಂದೆ ರೈತರಿಗೆ ಒಳ್ಳೆ ಅನುಕೂಲ ಆಗೋ ರೀತಿಲಿ ಏನೇನು ಅದರಿಂದ ಸರ್ಕಾರದಿಂದ ಸವಲತ್ತುಗಳು ಬರ್ತವೋ ಅವನ್ನೆಲ್ಲ ನಾನು ತಿಳ್ಕೊಂಡು ರೈತರು ತಲುಪಿಸುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ. ಎಲ್ಲ ನಿರ್ದೇಶಕರಿಗೂ ಒಂದು ಸಹಕಾರದಿಂದ ಒಂದು ಮುಂದೆ ಇಲ್ಲಿ ತನಕ ಯಾವ ಥರ ಸಂಘನ ಒಂದು ಅಭಿವೃದ್ಧಿಯಾಗಿ ನಡ್ಸ್ಕೊಂಬತ್ತಾವರೋ ಅದೇ ರೀತಿ ಮುಂದೆನೂ ಸಹ ಇನ್ನೂ ಹೆಚ್ಚಿನ ಅಭಿವೃದ್ಧಿಯಾಗಿ ನಡ್ಸ್ಕೊಂಡು ಹೋಗುವಂಥದ್ದಂಥ ಇದನ್ನು ನಾನು ಮಾಡ್ತೀನಿ ಅಂತ ಇದರಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.